ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಬಜೆಟ್ ಏನಾಗಿದೆ ಅದರ ಪ್ರಶ್ನೋತ್ತರಗಳ ಸೀರೀಸ್ಗಳನ್ನ ತಗೊಂಡಿದ್ದೀನಿ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಈ ಸೆಂಟ್ರಲ್ ಯೂನಿಯನ್ ಬಜೆಟ್ ಮತ್ತೆ ಎಕನಾಮಿಕ್ ಸರ್ವೆ ಸಂಬಂಧಪಟ್ಟಂತೆ ಸಪರೇಟ್ ಪ್ಲೇಲಿಸ್ಟ್ ಮಾಡಿದೀವಿ. ನಮ್ಮ ಎಲ್ಲ ಒಂದು ಪ್ರಶ್ನೋತ್ತರಗಳು ಏನು ಈಗ ಎಕನಾಮಿಕ್ ಸರ್ವೆಗೂ ಮಾಡಿದ್ದೀವಿ, ಹಾಗೆ ಸಾರಾಂಶಗಳನ್ನ ನಾವು ಸಮ್ಮರಿಗಳನ್ನ ಮಾಡಿದೀವಿ ಎಕನಾಮಿಕ್ ಸರ್ವೆ ಮತ್ತೆ ಬಜೆಟ್ದು. ಸೊ ಕೇಂದ್ರ ಸರ್ಕಾರದಾಗಿ ರಾಜ್ಯ ಸರ್ಕಾರ ಎಲ್ಲ ಕೂಡ ಈ ಒಂದು ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ. ಆ ಲಿಂಕ್ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ ಸ್ನೇಹಿತರೆ. ಸೊ ಬನ್ನಿ, ನಾನು ತಡ ಮಾಡಲ್ಲ, ಡೈರೆಕ್ಟ್ ಆಗಿ ಕ್ವಶನ್ಸ್ಗಳ ಮುಖಾಂತರ ಇಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಈ MCQ series ಒಂದಷ್ಟು ನೋಡಿ, ನಮ್ಮ ಯಾರು ಥಿಯರಿ ಕ್ಲಾಸ್ ನೋಡಿರ್ತೀರಾ ಅಂಥವ್ರು ಆರಾಮಾಗಿ ಈ ಒಂದು MCQs ನ ಸಾಲ್ವ್ ಮಾಡ್ಬೋದು. ಓಕೆ, ನಮ್ಮ ಸಾರಾಂಶ ವಿಡಿಯೋ ನೋಡಿಲ್ಲ ನೋಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಬನ್ನಿ ನೋಡೋಣ. ಹಾಗಾದ್ರೆ 2026-27ರ ಕೇಂದ್ರ ಬಜೆಟ್ ಸಂದರ್ಭದಲ್ಲಿ MSMEಗಳ ಚಾಂಪಿಯನ್ ಆಗಿ ಅಭಿವೃದ್ಧಿಪಡಿಸಲು ಪ್ರಸ್ತಾಪಿಸಲಾದ ಮೂರು ಹಂತದ ವಿಧಾನಗಳು ಯಾವ್ಯಾವುದು? ಯಾವ್ದು ಹೇಳ್ತೀರಾ? ಚಾಂಪಿಯನ್ MSME ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ನಾನು ಡೈರೆಕ್ಟ್ ಆಗಿ ಆಪ್ಷನ್ ಹೇಳ್ತಾ ಹೋಗ್ತೀನಿ, ಕರೆಕ್ಟ್ ಆನ್ಸರ್. ನಾನು ಎಲ್ಲ ಆಪ್ಷನ್ ಓದಕ್ಕೆ ಹೋಗಲ್ಲ ಸ್ನೇಹಿತರೆ. ಇಕ್ವಿಟಿ ಬೆಂಬಲ, ದ್ರವ್ಯತೆ ಬೆಂಬಲ ಮತ್ತು ವೃತ್ತಿಪರ ಬೆಂಬಲ. Equity support, liquidity support and professional support ಅಂತ. ಅಲ್ವಾ ಸರ್? ಇದ್ರ ಅಡಿಯಲ್ಲಿ ಏನೇನ್ ಬರುತ್ತೆ? MSME ಬೆಳವಣಿಗೆ ನಿಧಿ ಮಾಡಿರ್ತಕ್ಕಂಥದ್ದು ಫಂಡ್, ಇಕ್ವಿಟಿ ಸಪೋರ್ಟ್ ಅಲ್ಲಿ growth fund, MSME growth fund ಮಾಡಿರ್ತಕ್ಕಂಥ ನೋಡಿ. ಇದ್ರದ್ದು ನೋಡಿ, ಕ್ವಶನ್ಸ್ ಮಾಡಬೇಕು ಅಂದ್ರೆ ಎಷ್ಟೊಂದ್ ತರ ಮಾಡ್ಬೋದು. ಬೇಕಾದ್ರೆ ಇದನ್ನೇ MSME ಚಾಂಪಿಯನ್ಗೆ ಈ ತರ ಡೀಟೇಲ್ ಆಗಿ ಕೇಳಬಹುದು. ಜಸ್ಟ್ ಈ ಮೂರು ಹೆಡ್ಡಿಂಗ್ಸ್ ಕೊಟ್ಟಿದ್ದೀನಿ ಅಷ್ಟೇ ಇಲ್ಲಿ ಆಪ್ಷನ್ಸ್ ಅಲ್ಲಿ. ಓಕೆ, ನಿಮಗೆ ಬೇಕಾದ್ರೆ ಈ ಮೂರು ಹೆಡ್ಡಿಂಗ್ಸ್ ಒಳಗಿರೋದನ್ನು ಕೂಡ ಆಪ್ಷನ್ಸ್ ಅಲ್ಲಿ ಕೇಳಬಹುದು. ಟ್ರೆಡ್ಸ್ ಬಗ್ಗೆ ಕೇಳಬಹುದು. Okay, very important. ಮತ್ತೆ ಈ ಬೆಳವಣಿಗೆ ಫಂಡ್ ಬಗ್ಗೆ ಕೇಳಬಹುದು. ಫೈನ್ ಸರ್. ಕಾರ್ಪೊರೇಟ್ ಮಿತ್ರ ಬಗ್ಗೆ ಕೇಳಬಹುದು. ಈಗ ಫಾರ್ ಎಕ್ಸಾಂಪಲ್ ನಾನು ನೋಡಿ, ಈಗ ನೆಕ್ಸ್ಟ್ ಕ್ವಶನ್ ತಗೋಣ. ಕ್ಲಸ್ಟರ್ ಪುನರುಜ್ಜೀವನ ಯೋಜನೆ ಅಡಿಯಲ್ಲಿ ಎಷ್ಟು ಪರಂಪರೆಯ ಕೈಗಾರಿಕಾ ಕ್ಲಸ್ಟರ್ಗಳನ್ನು ಪುನರುಜ್ಜೀವನಗೊಳಿಸುವ ಗುರಿಯನ್ನು ಹೊಂದಿದೆ? ನೋಡಿ, ಇದೇ ಸ್ಲೈಡ್ ಅಲ್ಲಿ ನಾನು ನಿಮಗೆ ಹೇಳಿದ್ದೀನಿ 200 ಪರಂಪರಾ ಕೈಗಾರಿಕಾ ಕ್ಲಸ್ಟರ್ಗಳನ್ನು ಪುನರುಜ್ಜೀವನಗೊಳಿಸಬೇಕು ಅಂತ. ಸೊ ರೈಟ್ ಆನ್ಸರ್ ಅನ್ನು ಆಪ್ಷನ್ 2. ನೋಡಿ, ಈ ಕ್ವಶನ್ಸ್ ಗಳೇನಿದೆ ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಈ ತರ ಸಿಂಪಲ್ ಆಗು ಕೇಳಬಹುದು, ಈ ತರ ಮೇಲ್ಮೇಲೂ ಕೇಳಬಹುದು, ಒಳಗೂ ಕೇಳಬಹುದು. ಬೇಕಾದ್ರೆ MSME champions ಅಲ್ಲಿ ನಿಮ್ಗೆ ಈ ತರ ಆಪ್ಷನ್ಸ್ ಗಳಲ್ಲಿ ಇದೊಂದು ಆಪ್ಷನ್, ಇದೊಂದು ಆಪ್ಷನ್, ಇದೊಂದು ಆಪ್ಷನ್, ಈ ತರ ಆಪ್ಷನ್ಸ್ ಕೊಟ್ಟು 1 and 2, 2 and 3 ಅಥವಾ ಮೇಲಿನ ಎಲ್ಲವೂ ಈ ತರ ಕೂಡ ಕ್ವಶನ್ಸ್ ಬರ್ಬೋದು. ಸೊ ಡೀಟೇಲ್ ಆಗಿ ನೀವು ಸ್ಟಡಿ ಮಾಡ್ಬೇಕಾಗತ್ತೆ ಎಕನಾಮಿಕ್ ಸರ್ವೆ ಮತ್ತು ಬಜೆಟ್ ನ. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಬರ್ತೀನಿ ನೋಡಿ, ಕಾರ್ಪೊರೇಟ್ ಮಿತ್ರಗಳು ಈಗ ತಾನೇ ನಿಮಗೆ ತೋರಿಸ್ದೆ. ಮುಖ್ಯವಾಗಿ ಈ ಕೆಳಗಿನ ಪ್ರದೇಶಗಳಲ್ಲಿ MSMEಗಳಿಗೆ ಸಹಾಯ ಮಾಡ್ತಾರೆ. ಕ್ವಶನ್ಸ್ ಎನಿಥಿಂಗ್ ಹೆಂಗ್ ಬೇಕಾದ್ರೆ ಮಾಡ್ಬೋದು. ಬೇಕಾದ್ರೆ ಕಾರ್ಪೊರೇಟ್ ಮಿತ್ರಗಳು ಯಾವ್ದಕ್ಕೋಸ್ಕರ ಮಾಡಿದೀವಿ ಅಂತ ಕೇಳ್ಬೋದು. ಯಾವ್ದಕ್ಕೆ MSME ಮಾಡಿದೀವಿ?
ಅದ್ರ ಜೊತೆಗೆ ನಿಮಗೆ ಇದು MSME champion ಮಾಡಕ್ ಮಾಡಿದೀವಿ ನೋಡಿದ್ರ, ಹೆಂಗ್ ಬೇಕಾದ್ರೂ ಕೇಳ್ಬೋದು ಕ್ವಶನ್ಸ್. ಜೊತೆಗೆ ಇಲ್ಲಿ ಕೇಳಿರೋದೇನೋ, ಇದು MSME ಯಾವ ಪ್ರದೇಶಗಳಿಗೆ ಅಂತ ಕೇಳಿದೀನಿ ಇಲ್ಲಿ. ಶ್ರೇಣಿ ಟೈರ್ 2 ಅಂಡ್ ಟೈರ್ 3 ಪಟ್ಟಣಗಳಿಗೋಸ್ಕರ ಮಾಡಿರೋದು ಆಪ್ಷನ್ 3 ಅಲ್ವಾ ಸರ್? ಇಲ್ಲೇ ನೋಡಿದ್ರಲ್ಲ ಹಿಂದೆ ಸ್ಲೈಡ್ ಅಲ್ಲಿ ನೋಡಿ, ಕಾರ್ಪೊರೇಟ್ ಮಿತ್ರಗಳು MSMEಗಳಿಗೆ ಅನುಸರಣೆಗಾಗಿ ಸಹಾಯ ಮಾಡಲು ಶ್ರೇಣಿ 2 ಮತ್ತು 3ರ ಪಟ್ಟಣಗಳಿಗೆ, ಪ್ಯಾರಾ ವೃತ್ತಪರಗಳಿಗೆ. ಓಕೆ ಫೈನ್ ಸರ್, ನೆಕ್ಸ್ಟ್ ಬನ್ನಿ. ಕರ್ತವ್ಯ ಚೌಕಟ್ಟಿನ 3 ಸ್ತಂಭಗಳು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಒಳಗೊಂಡಿಲ್ಲ? Negative statement. Okay, ಕರ್ತವ್ಯ ಫ್ರೇಮ್ ವರ್ಕ್, 3 ಕರ್ತವ್ಯಗಳನ್ನ ಇಟ್ಕೊಂಡು ಬಜೆಟ್ನ ಎಕ್ಸ್ಪ್ಲೇನ್ ಮಾಡಿದ್ದೀವಿ ನಾವು ನಿಮ್ಗೆ ಅಲ್ವಾ. ಆ ಬಜೆಟ್ ಅಲ್ಲೂ ಕೂಡ 3 ಕರ್ತವ್ಯಗಳ ಮೇಲೆ ಅವರು ಮಂಡಿಸಿರ್ತಕ್ಕಂಥದ್ದು. ಸೊ ಈ ಕರ್ತವ್ಯಗಳಲ್ಲಿ ಯಾವುದು ಇದರಲ್ಲಿ ಕೆಳಗಿನಲ್ಲಿ 4 ಕೊಟ್ಬಿಟ್ಟಿದ್ದೀನಿ, 3 ಇದೆ, ಒಂದಿಲ್ಲ, ಯಾವ್ದಿಲ್ಲ ಅಂತ ಹೇಳಿ ಹೇಳ್ತೀರಾ? ಯಾವ್ದಿಲ್ಲ ಅನ್ನೋದು ಮಾತ್ರ ಟಿಕ್ ಮಾಡ್ತೀನಿ. ಕೃಷಿ ಸಬ್ಸಿಡಿ ವಿತರಣೆ ಬಲಪಡಿಸಿ ಅನ್ನೋದಿಲ್ಲ, ಇದು ಇಲ್ಲ, ಆಪ್ಷನ್ ಬಿ ಇಲ್ಲ. ಆಪ್ಷನ್ ಎ ಇದೆ, ಸುಸ್ಥಿರ ಆರ್ಥಿಕ ಬೆಳವಣಿಗೆ ವೇಗಗೊಳಿಸಲು ಆಕಾಂಕ್ಷೆಗಳ ಪೂರೈಕೆ, ಸಮಗ್ರ ಅಭಿವೃದ್ಧಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಲ್ವಾ ಸರ್. ಕರ್ತವ್ಯ ನೀವು ಹೋದ್ರಲ್ಲಿ ಫಸ್ಟ್ ಕರ್ತವ್ಯ ಏನಿದೆ? ಆರ್ಥಿಕ ಬೆಳವಣಿಗೆ ವೇಗಗೊಳಿಸೋದು, ಜನರ ಆಕಾಂಕ್ಷೆ ಈಡೇರಿಸೋದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ದೃಷ್ಟಿ ಅಲ್ವಾ. ಇಂಗ್ಲಿಷಲ್ಲೂ ಇದು ಕೊಟ್ಟಿರ್ತೀನಿ ನೋಡ್ಕೊಳ್ಳಿ, ಕ್ವಶನ್ಸ್ ಇಂಗ್ಲಿಷಲ್ಲೂ ಕೂಡ ಇದೆ ನೋಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಸೊ 3 ಕರ್ತವ್ಯಗಳು ಯಾವುದು ಅಂತಿದೆ, ಒಂದು ಯಾವ್ದಲ್ಲ ಅನ್ನೋದು ಕೂಡ ಹೇಳಿದೆ. Fine sir, yes sir. Next, ಕರ್ತವ್ಯ 1 ಸ್ತಂಭವನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಿಸುತ್ತದೆ? ಓಕೆ, ಕರ್ತವ್ಯ 1 ಯಾವುದು ಸರ್? ಪಿಲ್ಲರು, 3 ಪಿಲ್ಲರ್ ಏನ್ ಹೇಳಿದೆ ಈಗ ಅಲ್ಲಿ ಕರ್ತವ್ಯ 1 ಯಾವುದು ಪಿಲ್ಲರು ಹೇಳ್ತೀರಾ? ಇಲ್ಲಿ ಎಕ್ಸ್ಪ್ಲನೇಷನ್ ನೋಡಬೇಕು, ಅದೇ ಹೇಳ್ತಾ ಇರೋದು ನಾನು. ಆರ್ಥಿಕ ಬೆಳೆಯನ್ನು ವೇಗಗೊಳಿಸುವುದು ಹೆಂಗೆ ವೇಗಗೊಳಿಸ್ತಾರೆ? ಉತ್ಪಾದನೆ ಮತ್ತು ಸ್ಪರ್ಧಾತ್ಮಕಗಳನ್ನು ಹೆಚ್ಚಿಸಿ ಆರ್ಥಿಕ ವೇಗ ವಿತ್ ಸ್ಥಿತಿಸ್ಥಾಪಕತ್ವ ಕಾಯ್ಕೊಂಡು. ಸೊ ಅದಿದೆಯಲ್ಲ ಆಪ್ಷನ್ ಅಲ್ಲಿ ನೋಡಿ, ಅಂಚಿನ ಸಮುದಾಯಗಳ ನೇರ ಸಂಪತ್ತಿನ ಪುನರ್ವಿತರಣ ಅಲ್ಲ, ರಚನಾತ್ಮಕ ಸುಧಾರಣೆಗಳ ವೇಗವನ್ನು ಕಾಯ್ದುಕೊಳ್ಳುವಾಗ ಉತ್ಪಾದಕೆ ಮತ್ತು ಸ್ಪರ್ಧಾತ್ಮಕವನ್ನು ಹೆಚ್ಚಿಸುವುದು. Yes sir, option B. ಎಲ್ಲಾ ವಿದೇಶಿ ವ್ಯಾಪಾರಗಳ ಅಡೆತಡೆಗಳ ನಿರ್ಮೂಲನೆ ಅಲ್ಲ, option B is the right answer ಅಲ್ವಾ ಸರ್? ಇಲ್ಲೇ ಇದೆ ನೋಡಿ, ಸ್ಥಿತಿಸ್ಥಾಪಕ ನಿರ್ಮಿಸುವ ಮೂಲಕ ಬೆಳವಣಿಗೆ ವೇಗಗೊಳಿಸ್ತಿರ್ತಕ್ಕಂಥದ್ದು, ಆರ್ಥಿಕ ಬೆಳವಣಿಗೆ ವೇಗಗೊಳಿಸಿ ಹಾಗೆ ಉತ್ಪಾದಕ ಮತ್ತು ಸ್ಪರ್ಧಾತ್ಮಕತೆಗಳನ್ನು ಹೆಚ್ಚಿಸಿ. ಬಿಲ್ಡಿಂಗ್ ರಿಸಿಲೆನ್ಸ್ ವಾಲಟೈಲ್ ನೋಡಿ, ಪ್ರತಿಯೊಂದು ಪಾಯಿಂಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಬಜೆಟ್ ನ ಸುಮ್ಮನೆ ಮೇಲ್ಮೇಲೆ ಓದ್ಕೋಬೇಡಿ, ನಾನು ಪ್ರತಿ ಪದೇ ಹೇಳ್ತಾ ಇದ್ದೀನಿ ನಿಮಗೆ. ಅಕಸ್ಮಾತ್ ಈ ಒಂದು ಸ್ಟಾರ್ಟಿಂಗ್ ಬಜೆಟ್ ಮತ್ತೆ ಎಕನಾಮಿಕ್ ಸರ್ವೆ ಆದಾಗ ನಿಮಗೆ ಹೆಚ್ಚು ಕ್ವಶನ್ಸ್ ಬರ್ತವೆ. ಇದರ ನಂತರ ಯಾವ ಎಕ್ಸಾಮ್ ನಡೀತಲ್ಲ ಒಂದು 6 ಮಂತ್ಸ್ ಒಳಗೆ ಬಜೆಟ್ ಎಕನಾಮಿಕ್ ಸರ್ವೆ ತುಂಬಾ ಕ್ವಶನ್, ಒಂದು 3-4 ಕ್ವಶನ್ ಸ್ವಲ್ಪ ಡಿಫಿಕಲ್ಟಿನೇ ಕೇಳ್ತಾನೆ. ಹಂಗಾಗಿ this is very important. Next ಬರ್ತೇನೆ, ಬಯೋಫಾರ್ಮಾ ಶಕ್ತಿ ಯೋಜನೆಯು ಎಷ್ಟು ವರ್ಷಗಳಿಗೆ 10,000 ಕೋಟಿ ವೆಚ್ಚವನ್ನು ಹೊಂದಿದೆ?
10,000 ಕೋಟಿ ವೆಚ್ಚಗಳನ್ನ ಬಯೋಫಾರ್ಮಾ ಶಕ್ತಿಗೆ 5 ವರ್ಷಗಳಿಗೋಸ್ಕರ ಮಾಡ್ತಿರ್ತಕ್ಕಂಥದ್ದು. Option B is the right answer, for 5 years. Okay, so biopharma sustaining economic growth ಅಂತ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಹೋದ್ರೆ ಬಯೋಲಾಜಿಕ್ಸ್, ಬಯೋ ಸಿಮಿಲರ್ಸ್ಗಳು, ಬಯೋಫಾರ್ಮಾ ಶಕ್ತಿ ಅಲ್ವಾ ಸರ್? ಹಾಗೆ NIPR ಗಳು ಗೊತ್ತಿರಬೇಕು. ಫಾರ್ಮಾಸ್ಯೂಟಿಕಲ್ ಎಂಟರ್ಪ್ರೈಸಸ್, ಓಕೆ, ಅದು 1,000 ಕ್ಲಿನಿಕ್ ಪ್ಲಸ್, ಇದು ಹೊಸ 3ನ್ನ ತೆರಿಬೇಕು ಅನ್ಕೊಂಡಿದ್ದಾರೆ, 7 ಅಸ್ತಿತ್ವದಲ್ಲಿರೋದನ್ನ ಅಪ್ಗ್ರೇಡ್ ಮಾಡಬೇಕು, 1,000 ಪ್ಲಸ್ ಕ್ಲಿನಿಕ್ ಟ್ರಯಲ್ಗಳನ್ನ ಮಾಡಬೇಕು ಅಂತ. ಹಾಗೆ ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ಸ್ ಬಗ್ಗೆ ಕೇಳ್ಬೋದು ನಿಮಗೆ, ಏನಕ್ಕಿದೆಯೋ ಉಪಕರಣಗಳು, ಸಾಮಗ್ರಿ ಮತ್ತು ಪೂರ್ಣ ಸ್ಟಾಕ್ ವಿನ್ಯಾಸಗಳನ್ನು ನಿರ್ಮಿಸಲು ಮಾಡಿರ್ತಕ್ಕಂಥದ್ದು. ಹಾಗೆ ಭೂಮಿಕಳ ಕಾರಿಡಾರ್, ಅಪರೂಪದ ಒಂದು ಅರ್ತ್ ರೇರ್ ಮೆಟಲ್ಸ್ ಕಾರಿಡಾರ್ಗಳನ್ನ ಒಡಿಶಾ, ಕೇಂದ್ರ, ಆಂಧ್ರ ಪ್ರದೇಶದಲ್ಲಿ ಮಾಡೋದು. ನೋಡಿ, ಅದು ಕ್ವಶನ್ಸ್ಗಳು ತಗೊಂಡಿದ್ದೀನಿ ನೋಡಿ. ಬಯೋಫಾರ್ಮಾ ಶಕ್ತಿ ಅಡಿಯಲ್ಲಿ ಎಷ್ಟು NIPR, National Institute of Pharmaceutical Education Research ಸಂಸ್ಥೆಗಳನ್ನು ಸ್ಥಾಪಿಸಲಾಗುವುದು? ಎಷ್ಟು ಸರ್? 3 ಅಲ್ವಾ ಸರ್? ಇಲ್ಲೇ ತೋರಿಸೋದಲ್ಲ ನೋಡಿ, 3 ಹೊಸದು. ಓಕೆ, ನೆಕ್ಸ್ಟ್ ಕ್ವಶನ್, ಅಪರೂಪದ ಭೂಮಿಯ ಕಾರಿಡಾರ್ಗಳ ಉಪಕ್ರಮಗಳನ್ನು ಈ ಕೆಳಗಿನ ಯಾವ ರಾಜ್ಯವನ್ನು ಖನಿಜ ಸಮೃದ್ಧ ರಾಜ್ಯಗಳೆಂದು ಉಲ್ಲೇಖಿಸಲಾಗಿಲ್ಲ? ನೋಡಿ, it is a not negative statement, not mentioned in mineral rich state ಅಂತ. ಕೋಸ್ಟಲ್ ಸ್ಟೇಟ್ ಕರ್ನಾಟಕ ಇದರಲ್ಲಿಲ್ಲ, ಮಹಾರಾಷ್ಟ್ರನೂ ಇಲ್ಲ ಇದರಲ್ಲಿ, ಒಡಿಶಾ ಇದೆ, ಕೇರಳದ ಆಂಧ್ರ ಇದೆ, ಮತ್ತೆ ತಮಿಳುನಾಡು. ಸೊ ಯಾವುದು ಸರ್? ಒಡಿಶಾ, ಕೇರಳ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಇಲ್ಲಿ ಮಾಡಬೇಕು ಅನ್ಕೊಂಡಿರೋದು. ಸೊ ಯಾವ್ದಲ್ಲ? ಮಹಾರಾಷ್ಟ್ರ ಅಲ್ಲ, ಆಪ್ಷನ್ ಸಿ. ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸ್ತಂಭಗಳ ಸಂಖ್ಯೆ ಏನು? ಬೆಳವಣಿಗೆ ಮತ್ತು ಅಭಿವೃದ್ಧಿಯ pillar of growth and development ಎಷ್ಟಿದೆ sir? Number of pillars and growth and development ಎಷ್ಟಿದೆ? ಎಷ್ಟು ಪಿಲ್ಲರ್ಗಳಿದೆ? 6 ಪಿಲ್ಲರ್. ಯಾವ್ದ್ಯಾವ್ದು ಹೇಳ್ತೀರಾ? ಯಾವ್ದಾವ್ದು ಹೇಳಿ ಸ್ನೇಹಿತರೆ, ಫಟಾಫಟ್ ಅಂತ ಹೇಳಿ. ಆರ್ಥಿಕ ಬೆಳವಣಿಗೆ ಉಳಿಸಿಕೊಳ್ಳುವುದು ಬೆಳವಣಿಗೆ ಅಡಿಪಾಯ ಮತ್ತು ಜನಕೇಂದ್ರಿತ ಅಭಿವೃದ್ಧಿ, ಪೀಪಲ್ ಸೆಂಟ್ರಿಕ್ ಡೆವಲಪ್ಮೆಂಟ್ ಅಂತೀವಿ. ಟ್ರಸ್ಟ್ ಬೇಸ್ಡ್ ಅಡ್ಮಿನಿಸ್ಟ್ರೇಷನ್ ಅಥವಾ ಗವರ್ನೆನ್ಸ್ ಅಂತೀವಿ, ನಂಬಿಕೆ ಆಧಾರ ಆಡಳಿತ, ಇಲ್ಲಿ ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ವ್ಯವಹಾರ ಮಾಡುವ ಸುಲಭತೆ ಮತ್ತು ಜೀವನ ನಡೆಸುವ ಸುಲಭತೆ, ಹಣಕಾಸಿನ ವಿಷಯಗಳು. ಇದು 6 ಸ್ತಂಭಗಳು ಅಥವಾ ಪಿಲ್ಲರ್ಸ್ ಅಂತ ಕರಿತೀವಿ. ಈ ಪಿಲ್ಲರ್ ಮೇಲೆ ಅವರು ಡೆವಲಪ್ಮೆಂಟ್ ನ ಮಾಡಬೇಕು ಅನ್ಕೊಂಡಿರೋದು. ಸೊ ಎಷ್ಟು ಸರ್? 6. ಅದು ಯಾವ ಒಂದ್ಸಲ ಬೇಕಾದ್ರೆ ಈ ಕ್ವಶನ್ ನಿಮ್ಗೆ ಹಿಂಗ್ ಕೇಳೋದ್ ಬದಲು ಕೆಳಗಿನವುಗಳಲ್ಲಿ ಯಾವುದು ಬಜೆಟ್ ಅಲ್ಲಿ ಮೆನ್ಷನ್ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಪಿಲ್ಲರ್ಸ್ ಅಲ್ಲ ಅಂತ ಕೇಳ್ಬೋದು. ಅರ್ಥಕ್ಕಿಲ್ಲ, ಸ್ತಂಭಗಳು ಯಾವುದಲ್ಲ, ಅಭಿವೃದ್ಧಿಯ ಪ್ರಮುಖ ಸ್ತಂಭಗಳು ಯಾವುದಲ್ಲ ಅಥವಾ ಯಾವುದು ಅಂತ ಕೇಳ್ಬೋದು. ಸೊ 6 ಒಂದು ನೀವು ಪ್ರತಿಯೊಂದು ನೀವು ಇಲ್ಲಿ ನೆನ್ಪಿಟ್ಕೋಬೇಕಾಗತ್ತೆ. ಈ ಸಲ ಇಂಪಾರ್ಟೆಂಟ್, ನಾನು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮಾಡಿರ್ತೀನಿ ಸ್ನೇಹಿತರೆ. ಇಲ್ಲಿ ಮಾಡ್ಬೇಕಾದ್ರೆ ಇನ್ನು ಸಣ್ಣ ಪುಟ್ಟದ್ದು ಮಾಡ್ಬೋದು, ಬಟ್ ನಾನು ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಮಾಡಿರ್ತೀನಿ. ಹೆಂಗ್ ಬರುತ್ತೆ, ಯಾವ ರೀತಿ ಓದಬೇಕು ಅನ್ನೋದು ಕೂಡ ಹೇಳ್ತಾರೆ. ನೆಕ್ಸ್ಟ್, 2026-27ನೇ ಸಾಲಿಗೆ ಎಷ್ಟು ಕೋಟಿಗಳಲ್ಲಿ ಅತಿ ಹೆಚ್ಚು ನಿರ್ದಿಷ್ಟ ವೆಚ್ಚ ಹಂಚಿಕೆಯನ್ನು ಹೊಂದಿರುವ ವಲಯ ಯಾವುದು? ಕೋಟಿಗಳು ಸರ್, ಹ್ಯಾಸ್ the highest, ಅತಿ ಹೆಚ್ಚು ನಿರ್ದಿಷ್ಟ ವೆಚ್ಚ ಹಂಚಿಕೆ ಹೊಂದಿರುವ ವಲಯ ಯಾವುದು ಸರ್? ಕೋಟಿಗಳಲ್ಲಿ ಅತ್ಯಂತ ಹೆಚ್ಚು ಯಾವುದು ಕೊಟ್ಟಿದ್ದಾರೆ?
ಎಕ್ಸ್ಪೆಂಡಿಚರ್ ಮಿನಿಸ್ಟರ್ ವೈಸ್ ಲಿಸ್ಟ್ ನೋಡಿದ್ದೀರಲ್ಲ, ಹೌದು ಸರ್? ಸಾರಿಗೆ ಅಲ್ವಾ, ಟ್ರಾನ್ಸ್ಪೋರ್ಟ್ ಅಲ್ವಾ? ಆಪ್ಷನ್ 2 ನೋಡಿ, ಟ್ರಾನ್ಸ್ಪೋರ್ಟ್, ಡಿಫೆನ್ಸ್, ಫಸ್ಟ್ ಟ್ರಾನ್ಸ್ಪೋರ್ಟ್, ಆಮೇಲೆ ಡಿಫೆನ್ಸ್, ಆಮೇಲೆ ರೂರಲ್ ಡೆವಲಪ್ಮೆಂಟ್, ಹೋಮ್ ಅಫೇರ್ಸ್ ನೋಡ್ಕೊಂಡ್ ಬನ್ನಿ. ಸೊ ಯಾವ್ದು ಬೇಕಾದ್ರು ನಿಮಗೆ ಇದನ್ನ ಇನ್ನೊಂದ್ ತರ ಹೆಂಗ್ ಕೇಳ್ತಾನೆ ಗೊತ್ತಾ? ಕೇಳಿದ ಕೂಡ ಪ್ರೀವಿಯಸ್ ಇಯರ್ ಅಲ್ಲಿ ಯಾವ್ದಾದ್ರು ಫಸ್ಟ್ ಟಾಪ್ ತಗೋತಾನೆ ಅಥವಾ ಬಾಟಮ್ 4 ತಗೋತಾನೆ ಅಥವಾ ಫಸ್ಟ್ 4 ತಗೋತಾನೆ. ಹಿಂಗ್ ತಗೊಂಡ್ಬಿಟ್ಟು ಇದರಲ್ಲಿ ನಿಮಗೆ ಬಜೆಟ್ ಅಲೋಕೇಶನ್ ಎಕ್ಸ್ಪೆಂಡಿಚರ್ ಏನಾಗುತ್ತೆ, ಅದರ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮ, ಓಕೆ, ಹಂಗೆ ಬೇಕಾದ್ರೆ ಕೇಳ್ಬೋದು. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು, ಫಸ್ಟ್ ಒಂದು 4, 5, 6 ನೋಡ್ಕೋಬೇಕಾಗತ್ತೆ. ಲಾಸ್ಟ್ ಅಲ್ಲಿ ಯಾವ್ದಿದೆ 4, 5, 6 ನೋಡ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ಎಲ್ಲಾನು ನೆಪಕ ಇಲ್ಲ ಅಂದ್ರು. ಓಕೆ ಫೈನ್ ಸರ್. ಯಾಕಂದ್ರೆ ಅವ್ನು ಕೇಳದೆ ಹೆಂಗೆ ಮಧ್ಯದಲ್ಲಿ ನಿಮಗೆ ಕೊಡೋಕ್ಕಿಂತ ಟಾಪ್ 4 ಇಂದ 5 ಅಥವಾ ಬಾಟಮ್ 4 ಇಂದ 5 ತಗೊಂಡ್ಬಿಟ್ಟು ನಿಮಗೆ ಅದನ್ನ ಹೊಂದಿಸಿ ಬರೀರಿ ಅಥವಾ ಇನ್ಕ್ರೀಸಿಂಗ್ ಆರ್ಡರ್ ಡಿಕ್ರೀಸಿಂಗ್ ಆರ್ಡರ್ ಅಂತ ಕೇಳ್ತಾರೆ. ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಬಜೆಟ್ ಪ್ರಕಾರ ಭಾರತವು ಸುಮಾರು ಹೆಚ್ಚಿನ ಬೆಳವಣಿಗೆ ದರವನ್ನು ಕಾಯ್ದುಕೊಳ್ಳುತ್ತಿದೆ. ಡೆವಲಪ್ಮೆಂಟ್ ಎಷ್ಟು ಸರ್? ನಾವು ಎಕನಾಮಿಕ್ ಸರ್ವೆಲ್ಲಿ ಮೆನ್ಷನ್ ಮಾಡಿದ್ರು ಎಷ್ಟು? 7% ಅಲ್ವಾ? ಎಕನಾಮಿಕ್ಸ್ ಸರ್ವೆ ಹೇಳಿದ್ರಲ್ಲ ಎಷ್ಟು? 6.8 ಇಂದ 7.2 ಮೇಂಟೈನ್ ಮಾಡಬೇಕು ಅಂದಿದ್ರು. ಸೊ ಬಜೆಟ್ 7% ಅಂತ ಹೇಳಿದ್ರು. ಈ 7% ಹಾಕ್ಬೇಕು ಅಂದ್ರೆ ಹೆಂಗೆ ಏನೇನು ಆಗಿದೆ ಅದು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಅದು ಒಂದ್ಸಲ ತಾವು ನೋಡ್ಕೋಬಹುದು. ಓಕೆ ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. 16ನೇ ಹಣಕಾಸು ಆಯೋಗವು ರಾಜ್ಯಗಳಿಗೆ ಹಂಚಿಕೆಯ ಲಂಬ ಪಾಲನ್ನು ಈ ಕೆಳಗಿನಂತೆ ಉಳಿಸಿಕೊಳ್ಳಲು ಶಿಫಾರಸು ಮಾಡಿದೆ. ನೋಡಿ, ಹಣಕಾಸು ಆಯೋಗದ ಬಗ್ಗೆ ವಿಡಿಯೋನೇ ಮಾಡಿಬಿಟ್ಟಿದ್ದೀನಿ, ಪ್ಲೇಲಿಸ್ಟ್ ಸಿಗುತ್ತೆ. Okay, the right answer 41%. ನೋಡಿ, ಬಜೆಟ್ ಅಲ್ಲೂ ಮೆನ್ಷನ್ ಮಾಡಿದ್ರು, ವರ್ಟಿಕಲಿ 41% ಅಂದ್ರೆ ಸ್ಟೇಟ್ಗಳಿಗೆ 41% ಡಿವ್ಯಾಲ್ಯೂಯೇಷನ್ ಮಾಡ್ತೀವಿ ಅಮೌಂಟ್ನ ಆಸ್ ಪರ್ 16 ಫೈನಾನ್ಸ್ ಕಮಿಷನ್ ಅಂತ. ಅದರಲ್ಲಿ 1.4 ಲಕ್ಷ ಕೋಟಿ ಅನುದಾನ ಕೂಡ ಕೊಡ್ತೀವಿ ಅಂತ ಹೇಳಿದ್ರು ಅಲ್ವಾ ಸರ್? ಸೊ ಈ ಸಂಬಂಧಪಟ್ಟಂತೆ 16 ಹಣಕಾಸು ಆಯೋಗದ ಶಿಫಾರಸುಗಳು ಅಂತೇಳಿ ಕಂಪೇರಿಟಿವ್ಲಿ 15ರಲ್ಲಿ ಏನಿತ್ತು, 16ನೇ ಹಣಕಾಸುದಲ್ಲಿ ಏನಿದೆ, ಇದ್ರಲ್ಲಿ ಏನ್ ಆಡ್ ಇತ್ತು, ಇದ್ರಲ್ಲಿ ಏನ್ ತೆಗ್ದಾಕಿದ್ರೆ, ಇದಕ್ಕೆ ಹೊಸದಾಗಿ ಆಡ್ ಮಾಡಿದ್ದಾರೆ, ಎಲ್ಲ ಕೂಡ ಡೀಟೇಲ್ ಆಗಿ ಹೇಳಿದೀನಿ, ನೋಡ್ಕೊಳ್ಳಿ ಆ ವಿಡಿಯೋನ. ನೆಕ್ಸ್ಟ್ ಕ್ವಶನ್ ನೋಡ್ಬೇಡ ಬನ್ನಿ. 2026ನೇ ಹಣಕಾಸು ವರ್ಷದ ಹಣಕಾಸು ಆಯೋಗದ ಅನುದಾನ ಎಷ್ಟು ಸರ್? 1.4 ಲಕ್ಷ ಕೋಟಿ. ಇಲ್ಲೇ ನೋಡಿದ್ವಲ್ಲ ಈಗ ತಾನೆ. ಓಕೆ, ಸೊ ಈ ವಿಡಿಯೋ ನೋಡಿಲ್ಲ ನೋಡಿ, ಪ್ಲೇಲಿಸ್ಟ್ ಅಲ್ಲಿ ಇದೆ ನಮ್ಮ ಈ ಒಂದು ಎಕನಾಮಿಕ್ಸ್ ಬಜೆಟ್ ಪ್ಲೇಲಿಸ್ಟ್ ಏನೋ ಹೊಸದಾಗಿ ಮಾಡಿದೀವಿ ಈ ವರ್ಷದ್ದು, ಅದ್ರಲ್ಲಿ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ರೂಪಾಯಿಂದ ಬಂದಿದ್ದು. ಓಕೆ, ಅಮೌಂಟು ಏನೀಗ 100 ರೂಪಾಯಿ ಅನ್ಕೊಳ್ಳಿ ಅಥವಾ 1 ರೂಪಾಯಿ ಅನ್ಕೊಳ್ಳಿ, ಎಷ್ಟು ಪರ್ಸೆಂಟ್ ದೊಡ್ಡ ಪಾಲು? 24% ದೊಡ್ಡ ಪಾಲು ಯಾವ್ದು ಕೊಟ್ಟಿದ್ದ, ಯಾವ್ದ್ರಿಂದ ಬರ್ತಾ ಇದೆ ಅಂದ್ರೆ ಸರ್ಕಾರಕ್ಕೆ ಈಗ 100 ರೂಪಾಯಿ ಬರ್ತಾ ಇದೆ ಅಂದ್ರೆ ಅಲ್ಲಿ 22.4% ಯಾವ್ದ್ರಿಂದ ಬರ್ತಾ ಇದೆ ಅಂತ ಕೇಳಿರೋದು. ರೂಪಾಯಿ ಕಮ್ಸ್ ಇನ್, ರೂಪಾಯಿ ಗೋಸ್ ಔಟ್ ಅಂತೆಲ್ಲ ಮಾಡಿದೀವಲ್ಲ, ಒಂದು ಲಿಸ್ಟೇ ಕೊಟ್ಟಿದ್ದೀನಿ ನಿಮಗೆ. GST ಮತ್ತು ಇತರ ತೆರಿಗೆಗಳಿಂದ ಬರ್ತಾ ಇರೋದು 24 ಅತ್ಯಂತ ದೊಡ್ಡ ಪಾಲು. ಈ ಲಿಸ್ಟೇ ಕೊಟ್ಟಿದೆ ನಿಮಗೆ. ಸೊ ಅತ್ಯಂತ ಹೆಚ್ಚು ಬರ್ತಾ ಇರೋದು GST ಇಂದ. ಇದು ಆದಾಯದ ಮೂಲ ಹೇಳ್ತಾರೆ, ರೂಪಾಯಿ ಬರುವುದು. ಆದಾಯ ತೆರಿಗೆಯಿಂದ 21% ಬರ್ತದೆ, ಇನ್ಕಮ್ ಟ್ಯಾಕ್ಸ್ ಇಂದ, ಕಾರ್ಪೊರೇಷನ್ ಟ್ಯಾಕ್ಸ್ 18%, GST ಮತ್ತು ಇತರಿಂದ 15% ಬರ್ತಾ ಇದೆ. ಓಕೆ, ಕಸ್ಟಮ್ಸ್ 4%, ಸಾಲೇತರ ಬಂಡವಾಳ ರಶೀದಿಗಳು 2%. ಓಕೆ, ಅದರ ಖರ್ಚನ್ನು ಕೇಳ್ತಾನೆ. ಈಗ ನೋಡಿ, ರೂಪಾಯಿ ಹೋಗುತ್ತದೆ. ಓಕೆ, ಸರ್ಕಾರದಿಂದ ಏನ್ ಖರ್ಚು ಮಾಡ್ತಾರೆ ಆ ಪಟ್ಟಿಯಲ್ಲಿ 22% ಹೆಚ್ಚಿನ ಹಂಚಿಕೆ ಯಾವ್ದು ಪಡೀತಾ ಇದೆ ಅಂತ, 22% ಅಷ್ಟು, 100 ರೂಪಾಯಿ 22 ರೂಪಾಯಿ ಯಾವ್ದಕ್ಕೆ ಹೆಚ್ಚು ಕೊಡ್ತಾ ಇದ್ದಾರೆ ಅಂತ. ಬಡ್ಡಿ ಪಾವತಿ ಕೊಡ್ತಾ ಇದ್ದಾರಾ ಅಥವಾ ರಾಜ್ಯ ತೆರಿಗೆಗಳು ಮತ್ತು ಸುಂಕಗಳ ಪಾಲು ಕೊಡ್ತಾ ಇದ್ದಾರೆ? Yes sir. ನೋಡಿ, ಇದರಲ್ಲಿ ನೀವು ಒಂದು ಪ್ರೀವಿಯಸ್ ತುಂಬಾ ಇಯರ್ ಕಂಪೇರ್ ಮಾಡಿ ನೋಡಿ. ಓಕೆ, ಅದರಲ್ಲಿ ಒಂದೊಂದು ಇಯರ್ ಅಲ್ಲಿ ಬಡ್ಡಿ ಪಾವತಿಗಳೇ ಜಾಸ್ತಿ ಇರ್ತಾ ಇತ್ತು. ಇತ್ತೀಚೆಗೆ ಬಡ್ಡಿ ಪಾವತಿ ಸೆಕೆಂಡ್ ಬಂದಿದೆ, ತೆರಿಗೆ ಮತ್ತು ಕರ್ತವ್ಯ ರಾಜ್ಯಗಳಿಗೆ ಕೊಡೋದು ಜಾಸ್ತಿ ಆಗ್ತಾ ಇದೆ. ಓಕೆ, ಸೊ ಇದನ್ನು ಕೂಡ ನೋಡ್ಕೊಳ್ಳಿ. ಇದನ್ನ ಹಿಂಗೂ ಕೇಳಬಹುದು ಕ್ವಶನ್, ಅಥವಾ ನಿಮ್ಗೆ ಎಗೇನ್ ಒನ್ಸ್ ಅಗೇನ್ ಕೇಳಿದಾನ ಕೂಡ, KPSC ಕೇಳಿದಾನೆ, KAS ಅಲ್ಲಿ ಅದ್ರ ಕೇಳಿದ್ದ, KPSC last ಅದ್ರ ಲಾಸ್ಟ್ ಇಯರ್ ಅಲ್ಲಿ ಕೇಳಿದ್ದ. 4 ಕೊಟ್ಬಿಡ್ತಾನೆ. ಇದರಲ್ಲಿ ಅತ್ಯಂತ ಹೆಚ್ಚು ಖರ್ಚಾಗ್ತಾ ಇರೋದು ಯಾವ ವಲಯಕ್ಕೆ ಅಥವಾ ಯಾವುದಕ್ಕೆ, ಅಥವಾ ಹೆಚ್ಚು ಹಂಚಿಕೆ ಆಗ್ತಾ ಇರೋದು ಯಾವುದಕ್ಕೆ, ಅಥವಾ ಹೆಚ್ಚು ಆದಾಯ ಬರ್ತಾ ಇಲ್ಲಿಗೆ ಬಂದ್ರೆ ಆದಾಯ ಇಲ್ಲಿಂದ ಬರ್ತಾ ಇದೆ ಸರ್ಕಾರಕ್ಕೆ ಅತ್ಯಂತ ಹೆಚ್ಚು, ಆರೋಹಣ ಕ್ರಮ ಅವರೋಹಣ ಕ್ರಮದಲ್ಲಿ ಬರೆಯರಿ, ಈ ತರ ಕೇಳಿದ್ದಾನೆ ಎಕ್ಸಾಮ್ ಅಲ್ಲಿ ಕೇಳಿದ್ದಾನೆ. ಹಂಗಾಗಿ ನಾನು ತಗೋತಾ ಇರೋ ಸ್ನೇಹಿತರೆ. ಓಕೆ, ನೆಕ್ಸ್ಟ್ 2026-27 ಬಜೆಟ್ ಎಸ್ಟಿಮೇಟ್ಗೆ ಸಂಬಂಧಪಟ್ಟಂತೆ ಕ್ವಶನ್. ಅಂದಾಜು ಒಟ್ಟು ಆದಾಯ ವೆಚ್ಚ ಎಷ್ಟು? ಒಟ್ಟು ಆದಾಯ ವೆಚ್ಚ ರೆವೆನ್ಯೂ ಎಕ್ಸ್ಪೆಂಡಿಚರ್ ಕೇಳ್ತಾ ಇರೋದು. ಸಿ, ಇದರಲ್ಲಿ 26-27 ಗೊತ್ತಿರಬೇಕು, 25-26 ಕೊಟ್ಟಿರ್ಬೇಕು ರಿವೈಸ್ಡ್ ಎಸ್ಟಿಮೇಷನ್ ಅಂತ. ಓಕೆ, ಯಾಕಂದ್ರೆ ಲಾಸ್ಟ್ ಬಜೆಟ್ ಅಲ್ಲಿ ಮನ್ಸ್ಬೇಕಾದ್ರೆ ಒಂದ್ ಹೇಳಿರ್ತಾರೆ, ಅದು ಕಂಪ್ಲೀಟ್ ಏನಾಗುತ್ತೆ ಬೇರೆ ರಿವೈಸ್ ಕೂಡ ಆಗಿರುತ್ತೆ, ಅದನ್ನು ಕೇಳಿದ್ದಾನೆ KPSC ಅಲ್ಲಿ. ಓಕೆ, ನಾನಿಲ್ಲಿ ಲಿಸ್ಟ್ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಈ ಎಕ್ಸ್ಪೆಂಡಿಚರ್ ಬಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೇಳ್ಬೋದು, ರೆವೆನ್ಯೂ ಆದಾಯ ವೆಚ್ಚನ ಕೇಳ್ಬೋದು, ಅಥವಾ ಬಂಡವಾಳ ವೆಚ್ಚನೂ ಕೇಳ್ಬೋದು. ನೋಡಿ, ಆದಾಯ ವೆಚ್ಚ ಎಷ್ಟು ಸರ್? 41.3 ಕೋಟಿ. ಬಂಡವಾಳ ವೆಚ್ಚ ಎಕ್ಸ್ಪೆಂಡಿಚರ್ 17.1 ಅಲ್ವಾ? ಇಲ್ಲಿ ವೆಚ್ಚ ತಾನೇ ಕೇಳಿದ್ರು, 41.3 ಕೋಟಿ is the right answer. ಆದಾಯ ವೆಚ್ಚ ಕೇಳಿದ್ರು, ಬಂಡವಾಳ ಕೇಳಿದ್ರೆ 17.1. ಇನ್ನು ಅದೇ ತರ ರಿಸಿಪ್ಟ್ ಬೇಕಾದ್ರೆ ನಾನು ಇದಕ್ಕೂ ಕ್ವಶನ್ ಮಾಡ್ಬೋದು, ಬೇಡ ನಾನು ಇಲ್ಲೇ ಹೇಳ್ತಾ ಇದ್ದೀನಿ. ನಾನು ಹೇಳೋದು ಕ್ವಶನ್ಸ್ ಮಾಡ್ಬೇಕಾದ್ರೆ ಸ್ನೇಹಿತರೆ 100 ಅಲ್ಲ 500 ಕ್ವಶನ್ಸ್ ಬೇಕಾದ್ರೂ ಮಾಡ್ಬೋದು, ಸಣ್ಣ ಪುಟ್ಟದ್ದು ಎಲ್ಲ ಪ್ರತಿಯೊಂದು ಲೈನ್ ಕ್ವಶನ್ ತೆಗಿಬೋದು, ಬಟ್ not necessary. So ಏನ್ ಓದ್ಬೇಕು ಅನ್ನೋದು ಮಾತ್ರ ನಾನು ಹೇಳ್ತಾ ಇರ್ತೇನೆ, ಯಾವ್ದು ಇಂಪಾರ್ಟೆಂಟ್ ಮಾತ್ರ ಇಲ್ಲಿ ನಾನು ಹೇಳ್ತಾ ಇರ್ತಾರೆ. ಸೊ ಹಾಗೆ ರೆಸಿಪ್ಟ್ಸ್, ಓಕೆ, ವೆಚ್ಚ ಅಲ್ಲ ಇದು ಇನ್ಕಮ್ 18.1% ಕ್ಯಾಪಿಟಲ್ ಇಂದ ಬರುತ್ತೆ, ರೆವೆನ್ಯೂ ಇಂದ 35.3% ಬರುತ್ತೆ. Okay, so this is also very important. Next, 2014-15 ಹಣಕಾಸು ವರ್ಷದಲ್ಲಿ ಸಾರ್ವಜನಿಕ ಬಂಡವಾಳ ವೆಚ್ಚ 2 ಲಕ್ಷ ಕೋಟಿ. 2026-27 ಹಣಕಾಸು ವರ್ಷದಲ್ಲಿ ಪ್ರಸ್ತಾಪಿತ ಹಂಚಿಕೆ ಎಷ್ಟು ಹೇಳ್ತೀರಾ?
ಅಂದ್ರೆ ಕಂಪೇರಿಟಿವ್ಲಿ ಕೊಡ್ತಾ ಇರೋದು. 2014-15 2 ಲಕ್ಷ ಕೋಟಿ ಇತ್ತು ಯಾವುದು ಬಂಡವಾಳ ವೆಚ್ಚ. ಈ ಸಲ ಎಷ್ಟಾಗ್ತಾ ಇದೆ? 12.2 ಲಕ್ಷ ಕೋಟಿ ಅಲ್ವಾ ಸರ್? ಇದು ನೆನಪಿರ್ಬೇಕು ನಿಮ್ಗೆ, 12.2 ಲಕ್ಷ ಕೋಟಿ ಕೆಪೆಕ್ಸ್ ಈ ವರ್ಷ. ನಿಮಗೆ ಕಂಪೇರಿಟಿವ್ಲಿ ಕೇಳೋದು ಬೇರೆ, ಓಕೆ, ಈ ವರ್ಷ ಎಷ್ಟು ಅಂತ ಕೇಳೋದು ಬೇರೆ, ಇನ್ನೊಂದು ಲಾಸ್ಟ್ ಇಯರ್ಗೂ ಕಂಪೇರ್ ಮಾಡಿ ಎಷ್ಟು ಡೆವಲಪ್ ಆಗಿದೆ, ಎಷ್ಟು ಇನ್ಕ್ರಿಮೆಂಟ್ ಆಗಿದೆ ಅನ್ನೋದು ಕೇಳೋದು ಬೇರೆ. ದಯವಿಟ್ಟು ಎಲ್ಲ ಕ್ಲೀನ್ ಆಗಿ ಓದ್ಕೋಬೇಕು ಬಜೆಟ್ ನ ಸ್ನೇಹಿತರೆ. ಮತ್ತೆ ನೋಡಿ, ಇದರಲ್ಲಿ GDPನ ಕೇಳ್ತಾನೆ, ಹಣಕಾಸಿನ ಕೊರತೆ ಎಷ್ಟು ಪರ್ಸೆಂಟ್ GDP ಇದೆ, ಮತ್ತೆ debt to GDP ratio, ಸಾಲ GDP ಅನುಪಾತ ಎಷ್ಟು, ಎಲ್ಲ ಬಗ್ಗೆ ತಗೊಂಡಿದ್ದೀನಿ ಕ್ವಶನ್ ನೋಡಿ. ಇಲ್ಲಿ 2026-27 ಬಜೆಟ್ ಅಂದಾಜಿನ ಪ್ರಕಾರ ಸಾಲ GDP ಅನುಪಾತ ಎಷ್ಟು? 55.6% ಅಲ್ವಾ ಸರ್? ಇಲ್ಲೇ ನೋಡಿದ್ವಲ್ಲ ಈಗ ತಾನೆ. ಓಕೆ, ಹಾಗೆ ನೆಕ್ಸ್ಟ್ ನೋಡಿ, 2025-26 ಪರಿಷ್ಕೃತ ಅಂದಾಜಿನ ಸಾಲೇತರ ಸ್ವೀಕೃತಿ ಎಷ್ಟು ನೋಡಿ. ನಾನು ಅದನ್ನೇ ಹೇಳಿದ್ದು, 25-26 ಎಸ್ಟಿಮೇಟೆಡ್ ರೆವೆನ್ಯೂ ನಾನ್ ಡೆಟ್ ಕೇಳ್ತಾ ಇರೋದು, ಪರಿಷ್ಕೃತ ಅಂದಾಜಿನ ಸಾಲೇತರ ಸ್ವೀಕೃತಿ. ನಾನು ನಿಮ್ಗೆ ಇದು ಸ್ಟಾರ್ಟಿಂಗ್ ವಿಡಿಯೋ ಬಜೆಟ್ ನಿಮ್ದು ನಮ್ ನೋಡಿದ್ರೆ ಗೊತ್ತಿರುತ್ತೆ, ಸ್ಟಾರ್ಟಿಂಗ್ ಅಲ್ಲಿ ಇದೊಂದು ಹಾಕ್ಬಿಟ್ಟಿದ್ದೀನಿ ನಿಮ್ಗೆ. This is most important slide ಇದು. ಇದರಿಂದ ಕ್ವಶನ್ಸ್ ಈ ತರ ಈ ಒಂದು ಟಾಪಿಕ್ ಮೇಲೆ ಕ್ವಶನ್ಸ್ ತುಂಬಾ ಬಂದಿವೆ ಪ್ರೀವಿಯಸ್ ಇಯರ್ ಅಲ್ಲಿ. ಒಂದು ಬಜೆಟ್ ಎಸ್ಟಿಮೇಟ್ ಅಂದ್ರೆ 2026-27ಕ್ಕೆ ಏನ್ ಮಾಡಿದ್ದಾರೆ ಅದು ಗೊತ್ತಿರಬೇಕು. ಕಂಪೇರಿಟಿವ್ಲಿ 2025-26 ರಿವೈಸ್ ಮಾಡಿರೋ ಲಾಸ್ಟ್ ಇಯರ್ ಏನ್ ರಿವೈಸ್ ಮಾಡಿದ್ದಾರೆ, ಏನ್ ಖರ್ಚ ಅನ್ನೋದೊಂದು ಕೂಡ ಕೊಟ್ಟಿರ್ತಾರೆ. ಎರಡೂ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಎಸ್ಪೆಷಲಿ KPSC ಅಲ್ಲಿ ಕೇಳ್ತಾನೆ. ಈಗ ನೀನ್ ಕೇಳಿರೋದೇನಿಲ್ಲ, ನಾನು 2025-26 revised estimate non debt receipts ಎಷ್ಟು ಸರ್? 34 ಲಕ್ಷ ಕೋಟಿ ಇದೆಯಾ ಅಲ್ಲಿ? 34 ಲಕ್ಷ ಕೋಟಿ, ಎಸ್. ಓಕೆ, ಅದೊಂದೇ ಅಲ್ಲ ನಾನು ಹೇಳ್ತಿರೋದು. ಈಗ ಬಜೆಟ್ ಗಾತ್ರ ಎಷ್ಟು? ಸಿಂಪಲ್, ಗಾತ್ರ ಎಷ್ಟು ಅಂದ್ರೆ ಏನರ್ಥ? ಒಟ್ಟು ವೆಚ್ಚ ಎಷ್ಟು ಅಂತ. 53.5 ಲಕ್ಷ ಬಜೆಟ್ ಗಾತ್ರ 2026-27 ಸರ್, 53.5 ಲಕ್ಷ ಕೋಟಿ, ಇದು ಗೊತ್ತಿರಬೇಕು. ಸೊ ಸಿಂಪಲ್, ಹಿಂಗು ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಓಕೆ, ಮತ್ತೆ ಒಟ್ಟು ಸ್ವೀಕೃತಿ, ಈಗ ಈ ಕ್ವಶನ್ ನೋಡಿ, 2025-26ನೇ ಸಾಲಿನ ಕೇಂದ್ರದ ನಿವ್ವಳ ತೆರಿಗೆ ಸ್ವೀಕೃತಿ ಎಷ್ಟು? 25-26 ಕೇಳ್ತಾ ಇರೋದು ನಾನು. ಓಕೆ, ರಿವೈಸ್ಡ್ ಎಸ್ಟಿಮೇಟ್ ಇದು ಲಾಸ್ಟ್ ಇಯರ್ದು. ನಿವ್ವಳ ತೆರಿಗೆ ಸ್ವೀಕೃತಿ, ನೆಟ್ ಟ್ಯಾಕ್ಸ್ ರಿಸಿಪ್ಟ್ ಎಷ್ಟು ಸರ್? ಇಲ್ಲಿ ನೋಡಿ, ನೆಟ್ ಟ್ಯಾಕ್ಸ್ ರಿಸಿಪ್ಟ್ ಇಲ್ಲಿ ನೋಡಿ, ನಿವ್ವಳ ತೆರಿಗೆ ಸ್ವೀಕೃತಿ 2025-26 26.7 ಲಕ್ಷ. ಅದು 26-27 28.7 ಲಕ್ಷ. ಸೊ 26.7 ಇದೆಯಾ? ಇದೆ. 28 ಕೊಟ್ಟಿರ್ತಾನೆ, ಈ ಇಸ್ವಿ ನೋಡ್ಬೇಕು. 26-27 ಕೇಳಿದ್ರೆ this is the right answer, option C. ಇಲ್ಲಿ 25-26 ಕೇಳಿರೋದು, so option B is the right answer. Okay, fine sir, next ಹೋಗೋಣ ಬನ್ನಿ. ನೋಡಿ, 2026-27 ಸಾಲಿನ ಬಜೆಟ್ ನ ಒಟ್ಟು ವೆಚ್ಚ, ನಾನು ಈಗ ತಾನೇ ಹೇಳಿದೆ, ಬಜೆಟ್ ನ ಒಟ್ಟು ವೆಚ್ಚ ಅನ್ನೋದು ಬಜೆಟ್ ನ ಗಾತ್ರ ಏನು ಅಂತ ಕೇಳಬಹುದು. 53.5 ಲಕ್ಷ ಕೋಟಿ. ಇಲ್ಲೇ ತೋರಿಸಿದ್ನಲ್ಲ ನಿಮಗೆ, ಇಲ್ಲಿ ನೋಡಿ, this is the one.
ಓಕೆ, ಫೈನ್ ಸರ್, ಅರ್ಥ ಆಗ್ತಿದೆಯಲ್ಲ? ಫೈನ್. ಇಲ್ಲಿ ಕಟ್ಟಿದೆ ನೋಡಿ. ನೆಕ್ಸ್ಟ್ ಬರ್ತೇನೆ. 2026-27 ಬಜೆಟ್ ಅಂದಾಜಿನ ಪ್ರಕಾರ ಒಟ್ಟು ದೇಶೀಯ ಉತ್ಪನ್ನದ ಶೇಕಡಾವಾರು ಪ್ರಮಾಣದಲ್ಲಿ ಹಣಕಾಸಿನ ಕೊರತೆ ಅಂದಾಜು ಎಷ್ಟು? ನೋಡಿ, 26-27 ಬಜೆಟ್ ಎಸ್ಟಿಮೇಟ್ ಕೇಳ್ತಾ ಇರೋದು. ಏನ್ ಕೇಳ್ತಾರೆ? ಡಿಫಿಷಿಯೇಟ್, GDPಯಲ್ಲಿ ಫಿಸಿಕಲ್ ಡಿಫಿಷಿಯೇಟ್ ಕೇಳ್ತಾ ಇರೋದು. ವಿತ್ತೀಯ ಕೊರತೆ ಎಷ್ಟು ಸರ್? 4.3 4.4? 4.3 ಅಲ್ವಾ? ಇಲ್ಲೇ ನೋಡಿದ್ವಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, 4.3. ಅದೇ ಲಾಸ್ಟ್ ಇಯರ್ ಕೇಳಿದ್ರೆ 25-26 ಕೇಳಿದ್ರೆ 4.4. ಇಲ್ಲಿ ಕೇಳಿದ್ರು 26-27 4.3, 25-26 ಕೇಳಿದ್ರೆ 4.4%. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಎಸ್. ಉತ್ಪಾದನಾ ವಲಯದ ಅಭಿವೃದ್ಧಿಯ ಬಜೆಟ್ ವಿಧಾನವು ಇವುಗಳನ್ನು ಒತ್ತಿ ಹೇಳುತ್ತೆ. The budget's approach to manufacturing sector development ಯಾವ್ದು ಹೇಳುತ್ತೆ ಸರ್? ಉತ್ಪಾದನಾ ವಲಯದ ಅಭಿವೃದ್ಧಿಯ ಬಜೆಟ್ ವಿಧಾನವು ಇವುಗಳನ್ನು ಒತ್ತಿ ಹೇಳುತ್ತೆ. ಓನ್ಲಿ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್, ದೊಡ್ಡ ಪ್ರಮಾಣದ ಉತ್ಪಾದನೆ ಮಾತ್ರ. ಸಾಮರ್ಥ್ಯಗಳು, ಪೂರೈಕೆ ಸರಪಣಿಗಳು ಮತ್ತು ಕಾರ್ಯಪಡೆಯ ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸಿದ 7 ಕಾರ್ಯತಂತ್ರದ ವಲಯಗಳಿನ ವೈವಿಧ್ಯೀಕರಣ. ಉತ್ಪಾದನಾ budgets approach to manufacturing sector ಕರ್ತವ್ಯ ಒಂದಲ್ಲಿ ಬರುತ್ತೆ ಇದು. ಮೊದಲನೇ ಕರ್ತವ್ಯ ಒಂದಲ್ಲಿ ಬರುತ್ತೆ. 7 ಕಾರ್ಯತಂತ್ರಗಳು ಹೇಳ್ತಾರೆ. ಆಪ್ಷನ್ ಬಿ ಅಲ್ವಾ ಸರ್? ನೋಡಿ, ಸುಧಾರಣಾ ಎಕ್ಸ್ಪ್ರೆಸ್ ಮೊದಲ ಕರ್ತವ್ಯದಲ್ಲಿ ಬರ್ತಕ್ಕಂಥದ್ದು. Union budget 6 pillar of growth ಅಡಿಯಲ್ಲಿ ಆರ್ಥಿಕ ಬೆಳವಣಿಗೆ ವೇಗಗೊಳಿಸಲು ಮತ್ತು ಉಳಿಸಿಕೊಳ್ಳಲು ಮೊದಲ ಕರ್ತವ್ಯದಲ್ಲಿ 6 ಕ್ಷೇತ್ರಗಳಲ್ಲಿ ಮಧ್ಯಸ್ಥಿಕೆ ಪ್ರಸ್ತಾಪಿಸಲಾಗಿತ್ತು. ಅದರಲ್ಲಿ 7 ಕಾರ್ಯತಂತ್ರ ಮತ್ತು ಗಡಿನಾಡು ವಲಯಗಳ ಉತ್ಪಾದನೆ ಹೆಚ್ಚಿಸೋದು ವೆರಿ ಇಂಪಾರ್ಟೆಂಟ್. ಉತ್ಪಾದನೆಗೆ ಸಂಬಂಧಪಟ್ಟಂತೆ ಯಾವುದು ಸರ್? 7 ಕಾರ್ಯತಂತ್ರ ವಲಯಗಳ ವೈವಿಧ್ಯೀಕರಣ ಮಾಡ್ತಕ್ಕಂಥದ್ದು. So option B is the right answer. ನೋಡಿ ಹೆಂಗ್ ಕೇಳಬಹುದು ಎಕ್ಸಾಮ್ ಅಲ್ಲಿ ಅಂತ. ನೆಕ್ಸ್ಟ್, ಪ್ರಸ್ತಾವಿತ ಹೈ ಸ್ಪೀಡ್ ರೈಲು ಕಾರಿಡಾರ್ಗಳಲ್ಲಿ ಯಾವುದು ಇಲ್ಲ? Negative statement. ಒಟ್ಟು 7 ಹೈ ಸ್ಪೀಡ್ ಕಾರಿಡಾರ್, 7 ಕಾರಿಡಾರ್ಸ್ ನ ಮಾಡಿದ್ದಾರೆ, ಗುರುತು ಮಾಡಿದ್ದಾರೆ. ಅದ್ರಲ್ಲಿ ಯಾವ್ದಿಲ್ಲ ಸರ್? ಇದರಲ್ಲಿ ದೆಹಲಿ ಕೋಲ್ಕತ್ತಾ ಇಲ್ಲ. ಓಕೆ, ಇಲ್ಲ. ಪುಣೆ ಹೈದರಾಬಾದ್ ಇದೆ, ಮುಂಬೈ ಪುಣೆ ಇದೆ, ಚೆನ್ನೈ ಬೆಂಗಳೂರು ಇದೆ. ಓಕೆ, 7 ಹೈ ಸ್ಪೀಡ್ ರೈಲ್ ಯಾವ್ದು? ಮುಂಬೈ ಪುಣೆ, ಪುಣೆ ಹೈದರಾಬಾದ್, ಹೈದರಾಬಾದ್ ಬೆಂಗಳೂರು, ಹೈದರಾಬಾದ್ ಚೆನ್ನೈ, ಚೆನ್ನೈ ಬೆಂಗಳೂರು, ದೆಹಲಿ ವಾರಣಾಸಿ, ವಾರಣಾಸಿ ಸಿಲಿಗಿರಿ. ಓಕೆ, ಚೆನ್ನೈ ಬೆಂಗಳೂರು ಏನಿದೆ, ಹೈದರಾಬಾದ್ ಬೆಂಗಳೂರು ಏನಿದೆ, ಇದನ್ನ ಸ್ವಲ್ಪ ಮೈಸೂರು ತನಕ ಎಕ್ಸ್ಟೆಂಡ್ ಮಾಡಿದ್ರೆ ಚೆನ್ನಾಗಿರೋದಲ್ವ ಸರ್? ಎಷ್ಟೊಂದು ಜನ ಅದ್ರ ಬಗ್ಗೆನೂ ಕೂಡ ತುಂಬಾ ಜನ ಇದು ಮಾಡ್ತಾ ಇದ್ರು ಸೋಷಿಯಲ್ ಮೀಡಿಯಾಗಳಲ್ಲಿ. ಮತ್ತೆ ಇನ್ನೊಂದು ಏನ್ ಮಾಡಿದ್ದಾರೆ ಅಂದ್ರೆ, ಇದರಲ್ಲಿ ನೋಡಿ ನಮ್ಮ ಸ್ಪೆಸಿಫಿಕ್ ಆಗಿ ಕರ್ನಾಟಕಕ್ಕೆ ಅಂತ ಏನು ಕೊಟ್ಟಿಲ್ಲ ಅಂತ. ಈಗ ನೋಡಿ ಮುಂಬೈ ಪುಣೆ ಹಂಗೆ ಕರ್ನಾಟಕದ ಒಳಗಡೆ ಇದು ಹೊರ ರಾಜ್ಯಗಳಿಂದ ವಲಸೆ ಬರೋರಿಗೆ ಹೆಲ್ಪ್ ಆಗುತ್ತೆ ಅಂತ. ಕರ್ನಾಟಕದ ಮಂಗಳೂರು ಬೆಂಗಳೂರು ಮಾಡ್ಬೋದಾಗಿತ್ತು ಹೈ ಸ್ಪೀಡ್ ಅಲ್ವಾ ಸರ್? ಬೇರೆ ಯಾವ್ದಾದ್ರು ಬೇರೆ ಏರಿಯಾಕ್ಕೆ ಬೆಳಗಾಮಿಗೆ ಮಾಡ್ಬೋದಾಗಿತ್ತು, ಬೇರೆ ಈ ತರ ಮಾಡ್ಬೋದಾಗಿತ್ತು ಅಲ್ವಾ? ಎಸ್ ಸರ್, ನೆಕ್ಸ್ಟ್ ಹೋಗೋಣ ಬನ್ನಿ. ವೈಯಕ್ತಿಕ PROI ಮಿತಿಯನ್ನು 5% ಇಂದ ಈ ಕೆಳಗಿನೊಳಗೆ ಹೆಚ್ಚಿಸಲಾಗಿದೆ. PROI limit 5%. PRO ಇಲ್ಲಿ person residing overseas India. Okay, ಅಂದ್ರೆ ಹೊರ ರಾಜ್ಯದ ಹೊರ ದೇಶದಲ್ಲಿ ಓವರ್ಸೀಸ್ ಇಂಡಿಯನ್ ಅಂತ ಕರಿತೀವಿ, OCI ಅಂತ ಕರಿತೀವಲ್ಲ, ಅಲ್ಲಿರ್ತಾರಲ್ಲ ಅವರು ಇಲ್ಲಿ ವೈಯಕ್ತಿಕವಾಗಿ ಇಂಡಿವಿಜುವಲ್ ಇಲ್ಲಿ ಏನಾದ್ರು ಇನ್ವೆಸ್ಟ್ ಮಾಡಬೇಕು ಅಂದ್ರೆ ಫಸ್ಟ್ 5% ಮಾತ್ರ ಇದ್ದು ಈಗ ಅದನ್ನ 10% ಹೆಚ್ಚಲಾಗಿದೆ. ಓಕೆ, ಇಂಡಿವಿಜುವಲ್ ಕೇಳ್ತಾ ಇರೋದು. ಒಟ್ಟು ಟೋಟಲ್ ಆಗಿ ಫ್ಯಾಮಿಲಿ ಅಂತ ತಗೊಂಡಾಗ 24%ಗೆ ಹೆಚ್ಚಿಗೆ ಮಾಡಿದ್ದಾರೆ, 10ರಿಂದ 24. ಈಗ ಒಬ್ಬ ಇಂಡಿವಿಜುವಲ್ 5ರಿಂದ 10% ಮಾಡ್ಬೋದು ಹೊರಗಿನ ನಿವಾಸಿ ಭಾರತೀಯ ಕಂಪ್ನಿಗಳಲ್ಲಿ ಹೂಡಿಕೆ ಮಾಡಬೇಕು ಅಂದ್ರೆ. ಓಕೆ, ಏನ್ ಮತ್ತೆ NBFC ಕೇಳ್ಬೋದು. ಓಕೆ, ಏನ್ ಬೇಕಾದ್ರೂ ಕೇಳ್ತಾರೆ ಸ್ನೇಹಿತರೆ, ದಯವಿಟ್ಟು ಓದ್ಕೊಳ್ಳಿ ಎಕ್ಸಾಮ್ಗೆ, ವೆರಿ ಇಂಪಾರ್ಟೆಂಟ್ ಇದೆಲ್ಲ. ನೆಕ್ಸ್ಟ್, ಬಜೆಟ್ ಪ್ರಕಾರ ದಾಖಲೆ ದಿನಾಂಕದ ವೇಳೆಗೆ ಎಷ್ಟು ವ್ಯಕ್ತಿಗಳನ್ನು ಬಹು ಆಯಾಮದ ಬಡತನದಿಂದ ಮೇಲೆ ಎತ್ತಲಾಗಿದೆ? ಅಲ್ಟಿಮೇಟ್ ಕ್ವಶನ್. ಬಜೆಟ್ ಅಲ್ಲಿ ಹೇಳಿದ್ದಾರೆ, how many individual have been lifted out of multi dimensional poverty as of the document date? ಹೇಳ್ತೀರಾ ಎಷ್ಟು ಜನ ಹೊರಗೆ ಕರ್ಕೊಂಡ್ ಬಂದಿದ್ದಾರೆ? ಬಜೆಟ್ ಅಲ್ಲಿ ಹೇಳಿರೋ ಪ್ರಕಾರ ಮಲ್ಟಿ ಡೈಮೆನ್ಷನಲ್ ಪವರ್ಟಿ ಇಂಡೆಕ್ಸ್ ಅಲ್ಲಿ 25 ಕೋಟಿ ಅಲ್ವಾ, 25 ಕೋಟಿ. ಎರಡನೇ ಕರ್ತವ್ಯದಲ್ಲಿ ಬರುತ್ತೆ ನೋಡಿ ಅದು. 25 ಕೋಟಿ ಜನರು ಆಯಾಮದ ಬಡತನದಿಂದ ಹೊರಗೆ ಬಂದಿದ್ದಾರೆ ಅಂತ ಹೇಳುತ್ತೆ. ನೆಕ್ಸ್ಟ್ ಬರ್ತೇನೆ, ಮೇಲ್ದರ್ಜೆಗೇರಿಸಲಾಗುವ WHO ಜಾಗತಿಕ ಸಾಂಪ್ರದಾಯಿಕ ಔಷಧ ಕೇಂದ್ರವು ಇಲ್ಲಿ ನೆಲೆಗೊಂಡಿದೆ. World Health Organization Global Traditional Medicine ಸೆಂಟರ್ನ ಎಲ್ಲಿ ಮಾಡಬೇಕು WHO ಅಂತಿರು? ಜಾಮ್ನಗರ್, option C. Okay, 2030ರ ವೇಳೆಗೆ ಕಿತ್ತಳೆ ಆರ್ಥಿಕತೆ ಬಗ್ಗೆ ತುಂಬಾ ನ್ಯೂಸ್ ಇದೆ. ನಾವು ಇವೆಲ್ಲ ಕರೆಂಟ್ ಅಫೇರ್ ಕವರ್ ಮಾಡಿದೀವಿ. AVGC ಅಲ್ವಾ, ಏವಿಯೇಷನ್ ಅಲ್ಲ, ಮತ್ತೆ ಇದೇನಿದು ಅನಿಮೇಷನ್, ಸಾರಿ ಅನಿಮೇಷನ್ ಏನು AVGC ಅಂದ್ರೆ ಫುಲ್ ಫಾರ್ಮ್ ಏನಿದೆ ಸ್ನೇಹಿತರೆ? ಎಷ್ಟು ಜನನ್ನ ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದಾರೆ 2030ರೊಳಗೆ? ಎಷ್ಟು ಜನ ಬೇಕಿದ್ರಲ್ಲಿ? 2 million, 1.5 million, 2.5 million? 2 million ಅಲ್ವಾ? Yes. Gaming, AVGC, comics, visual effects, animation, 2 million professionals ಬೇಕು, ಇದಕ್ಕೆ ಒತ್ತು ಕೊಡ್ತಾ ಇದ್ದಾರೆ. Okay, so 2 million is the right answer. ಕರಾವಳಿ ಪ್ರದೇಶಗಳಲ್ಲಿ ಆಮೆ ಹಾದಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಎಲ್ಲಿ ಸರ್ ಆಮೆ ಹಾದಿಗಳನ್ನ? ಟರ್ಟಲ್ ಟ್ರಯಲ್ಸ್ ಪಕ್ಷಿಗಳಿಗೋಸ್ಕರ ಇದೆಯಲ್ಲ, ಕೊಟ್ಟಿದ್ರಲ್ಲ, ಟೂರಿಸಂ ಅಡಿಯಲ್ಲಿ ಬರುತ್ತೆ. Tourism Odisha, Karnataka, Kerala. Sir very important ಯಾವುದು ಇಲ್ಲಿ? ಪರ್ವತ ಹಾದಿಗಳು ಅಂತ ಮಾಡ್ತಾರೆ. ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಜಮ್ಮು ಅಂಡ್ ಕಾಶ್ಮೀರ್ ಆಮೆ ಹಾದಿಗಳು. ಒಡಿಶಾ ಮತ್ತು ಕೇರಳ ಮತ್ತು ಕರ್ನಾಟಕ ಪಕ್ಷಿ ವೀಕ್ಷಣಾ ಹಾದಿಗಳು ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಒಡಿಶಾ, ಕರ್ನಾಟಕ, ಕೇರಳ, ಹಿಮಾಚಲ, ಉತ್ತರಾಖಂಡ, ಜಮ್ಮು ಕಾಶ್ಮೀರ. ಮತ್ತೆ ಪೂರ್ವ ಘಟ್ಟಗಳಲ್ಲಿ ಅರಕು ಕಣಿವೆ, ಪಶ್ಚಿಮ ಘಟ್ಟದಲ್ಲಿ ಪೊದಿಗೈ ಮಲೈ. ಓಕೆ, ಆಂಧ್ರ ಪ್ರದೇಶ, ತಮಿಳುನಾಡು ಪುಲಿಕಾಟಗಳಲ್ಲಿ ಪಕ್ಷಿ ವೀಕ್ಷಣಾ ಹಾದಿಗಳು. ಇವನ್ನೆಲ್ಲ ಟೂರಿಸಂಗೋಸ್ಕರ ಡೆವಲಪ್ ಮಾಡಬೇಕು ಅಂತ. ಓಕೆ, ಶ್ರೀಮಾರ್ಟ್ಸ್ ಉಪಕ್ರಮವು ಯಾವ ಅಸ್ತಿತ್ವದಲ್ಲಿರುವ ಕಾರ್ಯಕ್ರಮಗಳನ್ನು ನಿರ್ಮಿಸುತ್ತದೆ? She Marts initiative builds on which existing programme? She Marts ಅಂದ್ರೆ ಏನು ಸರ್? She mart ಅಂದ್ರೆ ಸ್ವಸಹಾಯ ಇವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಅವರ ಒಂದು ಪ್ರಾಡಕ್ಟ್ಸ್ ಗಳನ್ನ ಸೇಲ್ ಮಾಡಕ್ಕೋಸ್ಕರ ಮಾಡಿರೋದು, ಆನ್ ಲಖ್ಪತಿ ದೀದಿ ಕಾರ್ಯಕ್ರಮದ ಅಡಿಯಲ್ಲಿ ಮಾಡಿರ್ತಕ್ಕಂಥದ್ದು. ವಿದೇಶಿ ಪ್ರವಾಸ ಕಾರ್ಯಕ್ರಮಗಳ ಮೇಲಿನ ಪ್ರಸ್ತುತ TCS tax collection system that direction tax collection on the source ಎಷ್ಟು ಸರ್? ವಿದೇಶಿ ಪ್ರವಾಸಕ್ಕೆ ಹೋಗೋರು, ವಿದೇಶಿ ಎಜುಕೇಶನ್ಗೆ ಹೋಗೋರು. ನೋಡಿ ಇಲ್ಲಿ 5% 20% ಇದೆಯಲ್ಲ, ಇದು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾನು ಅಲ್ಲಿ ತಗೊಂಡಿದ್ದೀನಿ ಅನ್ಕೋ, ತಗೊಂಡಿದ್ದೀನಾ? ತಗೊಂಡಿದ್ದೀನಿ. ಓ, ಎಲ್ಲೋ ತಗೊಂಡಿದ್ನ? ಓ, ಎಲ್ಲೋ ಸ್ಲೈಡ್ ಮಿಸ್ ಆಗಿದೆ, ನೋ ಪ್ರಾಬ್ಲಮ್. ನಮ್ಮ ಬಜೆಟ್ ದಯವಿಟ್ಟು ನೋಡಿ. ಅದರಲ್ಲಿ ವಿದೇಶಿ ಪ್ರವಾಸಕ್ಕೆ ಹೋಗೋರು ಒಂದ್ ಕಡೆ, ಓಕೆ, ಎಲ್ಲೋ ತಗೊಂಡಿದ್ದೀನಾ? ಇಲ್ಲ, ಸ್ಲೈಡ್ ಜಸ್ಟ್ ಮಿಸ್ ಆಗಿದೆ, ತಗೊಂಡಿಲ್ಲ ನಾನು. ಓಕೆ, ನಮ್ಮ ಇದರಲ್ಲಿದೆ ನೋಡಿ, ವಿದೇಶಿ ಪ್ರವಾಸಕ್ಕೆ ಹೋಗೋದು ಒಂದ್ ಕಡೆ, ಇನ್ನೊಂದ್ ಕಡೆ ಎಜುಕೇಶನ್, ವಿದೇಶಿ ಎಜುಕೇಶನ್ಗೆ ಹೋಗೋರ್ಗೆ tax collection system, okay, TCS ಬಗ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ITR 1 ಮತ್ತು ITR 2 ಸಲ್ಲಿಸುವ ಕೊನೆಯ ದಿನಾಂಕ ಬದಲಾಗದೆ ಉಳಿದಿದೆಯೇ? ಯಾವ ದಿನಾಂಕ ತನಕ ಸರ್? ಜುಲೈ 31 ತನಕ. Deadline remains unchanged, July 31. And revised ಇದೆ ಇದರಲ್ಲಿ. ರಿವೈಸ್ಡ್ ಏನು? ರಿವೈಸ್ಡ್ ರಿಟರ್ನ್ ಏನು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಸಲ್ಲಿಸಬೇಕು, ಅದು ಡಿಸೆಂಬರ್ 31 ತನಕ ಇದೆ, ಅದು ಗೊತ್ತಿರಲಿ. ಸೊ ಏನೇನು ರಿವೈಸ್ ಇದೆ ಅದನ್ನ ಮಾತ್ರ ನೋಡ್ಕೊಳ್ಳಿ ಸಾಕು. STT shares transaction tax ಬಗ್ಗೆ ಏನಿದೆ, ಆಪ್ಷನ್ಸ್ ಅಂಡ್ ಫ್ಯೂಚರ್ದು ಇನ್ಕ್ರೀಸ್ ಮಾಡಿದ್ದಾರೆ ಅಲ್ವಾ ಸರ್? ಇಲ್ಲಿ ಕೇಳಿರೋದು ಪ್ರಸ್ತಾವಿತ ದರ ಆಯ್ಕೆಗಳ ಬಗ್ಗೆ ಕೇಳಿರೋದು, ಅಂದ್ರೆ ಆಪ್ಷನ್ಸ್ ಎಷ್ಟು? 0.15%. Option B is the right answer ಅಲ್ವಾ? STTಗಳು ಫ್ಯೂಚರ್ಸ್ ಮೇಲೆ STT 0.05%, 0.02 ಇಂದ ಇನ್ಕ್ರೀಸ್ ಆಗಿರೋದು. ಅದೇ ಆಯ್ಕೆಗಳು ಅಂದ್ರೆ ಆಪ್ಷನ್ಸ್ ಮೇಲೆ 0.1, 0.125 ಇಂದ 0.15ಗೆ ಇನ್ಕ್ರೀಸ್ ಆಗಿರೋದು. ಇಲ್ಲಿ ನಮಗೆ ಆಯ್ಕೆಗಳು ಆಪ್ಷನ್ಸ್ ಕೇಳೋದು 0.15, ಅದೇ ನಿಮಗೆ ಫ್ಯೂಚರ್ ಕೇಳಿದ್ರೆ 0.05 ಆಗ್ತಿತ್ತು. ಓಕೆ, ದಿವ್ಯಾಂಗನಿಗೆ ಸಹಾಯ ಸಾಧನಗಳನ್ನು ಒದಗಿಸಲಾಗ್ತಾ ಇರೋದು ಯಾವುದರ ಅಡಿಯಲ್ಲಿ ಹೇಳ್ತೀರಾ? ದಿವ್ಯಾಂಗ ಕೌಶಲ್ಯ ಯೋಜನಾ, ಸಹಾರ ಯೋಜನೆ ಎರಡೂ ಗೊತ್ತಿರಬೇಕು. ಇದು ಕೌಶಲ್ಯ ಯೋಜನಾ. ಸಹಾರ ಯೋಜನೆ ಎಲ್ಲಿ ಬರುತ್ತೆ? ಸಹಾರ ಯೋಜನಾ ಆಲ್ಮಿಕೋ. Okay, so very important. ಆಲ್ಮಿಕೋವನ್ನು ಬಲಪಡಿಸುವುದು ಅಂದ್ರೆ ಏನರ್ಥ? ಆಲ್ ಇಂಡಿಯಾ ಆರ್ಟಿಫಿಷಿಯಲ್ ಅಲ್ವಾ, sorry, Artificial Limbs Manufacturing Corporation of India, ಇದರ ಅಡಿಯಲ್ಲಿ ಅವ್ರಿಗೇನು ಅಸಿಸ್ಟ್ ಬೇಕು, ಓಕೆ, ಆ ಒಂದೊಂದನ್ನ ಸಾಧನ ಪ್ರೊಡ್ಯೂಸ್ ಮಾಡಕ್ಕೋಸ್ಕರ ದಿವ್ಯಾಂಗ ಸಹಾರ ಯೋಜನೆ ಇರೋದು, ಬಲಪಡಿಸಲು ಮಾರ್ಕೆಟ್ ತರೋದು. ದಿವ್ಯಾಂಗ ಕೌಶಲ್ಯ ಯೋಜನೆ ಅಂದ್ರೆ ದಿವ್ಯಾಂಗದವರಿಗೆ ಅವರು ಮುನ್ನೆಲೆಗೆ ಬರಕ್ಕೆ ಅವ್ರಿಗೆ ಏನು ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕು, ತರಬೇತಿ ಕೊಡ್ತಕ್ಕಂಥದ್ದು, ಅದು ಬರ್ತಕ್ಕಂಥದ್ದು ದಿವ್ಯಾಂಗ ಕೌಶಲ್ಯ ಯೋಜನಾ. So option 1. So ಯಾವ್ದು ಬೇಕಾದ್ರೆ ಕೇಳಬಹುದು. ಮತ್ತೆ ಈಗ ನೋಡಿ, ನಿಮ್ಮನ್ಸ ಎಲ್ಲಿ ಹೊಸದಾಗಿ ಎರಡು ಮಾಡ್ತಾ ಇದ್ದಾರೆ, ಎಲ್ಲಿ ಅಂತ ಕೇಳಬಹುದು. ರಾಂಚಿ ಮತ್ತು ತೇಜ್ಪುರ, ಅದು ಗೊತ್ತಿರಲಿ.
ಓಕೆ, ಸೊ ಒಂದಷ್ಟು ಡಿಸ್ಕಸ್ ಮಾಡಿದ ಸ್ನೇಹಿತರೆ. ಇದೇ ರೀತಿ ಇನ್ನೂ ತಗೋಬಹುದು ಕ್ವಶನ್ಸ್ ತಗೋಬೇಕು ಅಂತಂದ್ರೆ, ಬಟ್ ನಾ ಹೆಂಗ್ ಬರುತ್ತೆ, ಹೆಂಗ್ ಓದ್ಬೇಕು ಮತ್ತೆ ಮೇನ್ ಯಾವ್ದು ಅಂತ ತಗೊಂಡಿದೀನಿ, ಅರ್ಥ ಆಗಿದೆ ಅನ್ಕೋತೀನಿ. ಹಾಗೆ ಎಕನಾಮಿಕ್ ಸರ್ವೆ MCQ ಮಾಡಿದೀವಿ, ಎಕನಾಮಿಕ್ ಸರ್ವೆ ರಿಲೇಟೆಡ್ MCQs ಪ್ರಶ್ನೋತ್ತರ ಕ್ವಿಜ್ ಅದನ್ನು ಕೂಡ ನನ್ನ ಪ್ಲೇ ಲಿಸ್ಟ್ ಅಲ್ಲಿ ಹಾಕಿದ್ದೀನಿ. ನಮ್ಮ ಪ್ಲೇ ಲಿಸ್ಟ್ ನ ಲಿಂಕ್ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸ್ನೇಹಿತರೆ, ಚೆಕ್ಔಟ್ ಮಾಡಿ. ಓಕೆ, ಫಸ್ಟ್ ಥಿಯರಿ ಕ್ಲಾಸ್ ಓದ್ಕೊಳ್ಳಿ. ಸೊ ಅವಾಗ ಇದನ್ನ ಸಾಲ್ವ್ ಮಾಡಿದ್ರೆ ಸರಿ ಆಗುತ್ತೆ. ಓಕೆ, ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಅಥವಾ puneeth forum ಸರ್ಚ್ ಮಾಡಿರುತ್ತೆ ಸಿಂಬಲ್ ಸಿಗುತ್ತೆ, ತಾವು ಜಾಯ್ನ್ ಆಗಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.